Hi, welcome to my channel Allrounder M. ಭಾಗ ಆರರಲ್ಲಿ ಕತೆ ಮುಂದುವರಿಸೋಣ. ಆ ಸಂಜೆ ತಂದೆ ತಾಯಿ ಮನೆಗೆ ಬಂದಾಗ ಅನುರಾಧ ಎಲ್ಲ ವಿಷಯವನ್ನು ತಿಳಿಸಿ ಪ್ರವೀಣ್ನಿಂದ ಬಂದಿದ್ದ ಪತ್ರ ವಿತ್ತಳು. ಅವರ ತಂದೆ ತಾಯಿ ಪತ್ರವನ್ನು ಓದಿ ಅತ್ಯಂತ ಸಂತಸಪಟ್ಟರು. ಒಳ್ಳೆಯವರ ತಾನಾಗಿ ಒದಗಿ ಬಂದಿರುವಾಗ ಏಕೆ ಬಿಡಬೇಕು? ಭಾನುವಾರ ಅಲ್ಲಿಗೆ ಹೋಗಿ ಬರೋಣ ಎಂದರು ಅವಳ ತಂದೆ. ಎರಡು ದಿನದ ನಂತರ ಅವರು ನಿಶ್ಚಯಿಸಿದ ಭಾನುವಾರ ಬಂತು. ಅನುರಾಧಳ ತಂದೆ ಟ್ಯಾಕ್ಸಿ ಮಾಡಿದರು. ಅನುರಾಧ ಅವಳ ತಂದೆ ತಾಯಿಯರ ಜೊತೆಗೆ ಶಶಿಕಳಲು ಹೊರಡಬೇಕಾಯಿತು. ನಾನ್ಯಾಕೆ ಮನೆ ನೋಡ್ಕೊಂಡಿರ್ತೀನಿ ಎಂದಳು. ಎರಡೂ ಮನೆಗಳು ಬೀಗ ಹಾಕಿರುವಾಗ ನೀನೊಬ್ಬಳು ಹೇಗಿರ್ತಿ? ಅದು ಅಲ್ಲದೆ ನಾವು ಮೂರು ಜನ ಹೇಗೆ ಹೋಗೋದು? ನೀನು ಬಾ ಎಂದರು. ಅನುರಾಧಳ ಮನೆಯಲ್ಲಿದ್ದಿದ್ದರಿಂದ ಶಶಿಕಲಾ ಅವರ ಜೊತೆಗೆ ಹೋಗಬೇಕಾಯಿತು. ಮೊದಲೇ ಅವನಿಗೆ ಫೋನ್ ಮಾಡಿದ್ದರು. ಹೀಗಾಗಿ ಎಸ್ಟೇಟ್ನ ಹೆಬ್ಬಾಗಿಲಲ್ಲೇ ಪ್ರವೀಣನೇ ನಿಂತು ಇವರನ್ನು ಸ್ವಾಗತಿಸಿದ. ಅಲ್ಲಿಂದ ಅರ್ಧ ಮೈಲಿ ಕಾರಿನಲ್ಲಿ ಒಳಕ್ಕೆ ಹೋದ ಮೇಲೆ ಅವನ ಬಂಗಲೆ ಕಾಣಿಸಿತು. ಆ ದೊಡ್ಡ ಬಂಗಲೆ ಸೋಫಾ, ಕುರ್ಚಿ, ಟಿವಿ, ವಿಡಿಯೋ ಹಾಗೂ ಅನೇಕ ತೈಲ ಚಿತ್ರಗಳಿಂದ ಶೋಭನೀಯವಾಗಿತ್ತು. ಕೆಳಗೆ ಹಜಾರದಲ್ಲಿ ನಾಲ್ಕು ಕೋಣೆಗಳು, ಮಹಡಿಯ ಮೇಲಿನ ವಿಶಾಲವಾದ ಹಜಾರದಲ್ಲಿ ನಾಲ್ಕು ಕೋಣೆಗಳು ಇದ್ದವು. ಆಗಾಗ ಸಾಹಿತಿಗಳು, ಸಂಗೀತಗಾರರು ಬಂದರೆ ಇಲ್ಲೇ ಉಳಿದುಕೊಳ್ಳುತ್ತಾರೆ. ಸಂಗೀತ ಸಭೆಗಳು, ಸಾಹಿತ್ಯ ಸಭೆಗಳಾದರೆ ಈ ಮಹಡಿಯ ಮೇಲಿನ ಹಜಾರದಲ್ಲಿಯೇ ನಡೆಯುತ್ತೆ ಎಂದ. ಕೆಳಗೆ ಹಜಾರದ ಹಿಂಭಾಗಕ್ಕಿತ್ತು ವಿಶಾಲವಾದ ಡೈನಿಂಗ್ ಹಾಲ್. ಅಲ್ಲಿಯೂ ನಾಲ್ಕು ಕೋಣೆಗಳು, ಅಡಿಗೆ ಮನೆ, ಉಗ್ರಾಣ, ದೇವರ ಮನೆ ಹಾಗೂ ಹಣ್ಣು ತರಕಾರಿಗಳ ರಕ್ಷಿಸಿಡುವ ಶೀತೋಷ್ಣ ಹವಾಮಾನದ ಕೋಣೆ. ಬಗೆ ಬಗೆಯ ಹಣ್ಣುಗಳನ್ನು ಹೆಚ್ಚಿ ಮಾಡಿದ ಹಣ್ಣಿನ ರಸಾಯನ, ಕೇಸರಿಬಾತ್, ಉಪ್ಪಿಟ್ಟು, ಆಲೂ ಬಜ್ಜಿ ತಿಂಡಿಗಳ ಸೇವನೆಯಾಯಿತು. ತಿಂಡಿ ತಿಂದಾದ ಮೇಲೆ ಸ್ವಲ್ಪ ಹೊತ್ತು ಎಸ್ಟೇಟಿನಲ್ಲಿ ಸುತ್ತಾಡಿದರು. ಇಂಥ ಹಸಿರಿನ ಪರಿಸರದಲ್ಲಿ ಲೇಖಕಿಗೆ ಬರೆಯುವ ಸ್ಫೂರ್ತಿ ಉಕ್ಕಿ ಬರಬಹುದು ಎಂದು ಅನುರಾಧಳ ತಂದೆ ಹಾಸ್ಯ ಮಾಡಿದರು. ಅನುರಾಧ ನಗುತ್ತಾ, ಪ್ರಕಾಶಕರು ಪ್ರಕಟಿಸಲಿಕ್ಕೆ ಸಿದ್ಧವಿದ್ದರೆ ವರ್ಷಕ್ಕೆ ಹತ್ತು ಕಾದಂಬರಿಗಳನ್ನು ಬೇಕಾದರೂ ಬರೀತೀನಿ ಎಂದಳು. ಪ್ರವೀಣ್ ನಗುತ್ತಾ, ಅನುಪ್ರವೀಣ್ ಬರೆದ ಎಲ್ಲಾ ಪುಸ್ತಕಗಳನ್ನು ಪ್ರಕಟಿಸಲು ಈ ಪ್ರವೀಣ್ ಸಿದ್ಧನಿದ್ದಾನೆ ಎಂದ. ಅನುರಾಧಳ ತಂದೆ ಮಾತಾಡಿ, ಇವಳಿಗೆ ಈ ಕತೆ ಕಾದಂಬರಿ ಬರೆಯೋ ಹುಚ್ಚು ಹದಿನೆಂಟನೇ ವರ್ಷದಿಂದ ಶುರುವಾಯಿತು. ವಿದ್ಯೆ ಅವಳಿಗೆ ಬೇಡವಾಯಿತು. ಕತೆಗಳನ್ನೇನೋ ತುಂಬಾ ಚೆನ್ನಾಗಿ ಬರೀತಾ ಇದ್ದಳು. ನಮ್ಮ ಮಗಳು ಬರೆದ ಕಥೆಯೇನೋ ನಮಗೆ ಚೆನ್ನ. ಆದರೆ ಇವಳ ಮುಂದಿನ ಭವಿಷ್ಯವೇನು? ಈಗಿನ ಕಾಲದಲ್ಲಿ ವರಗಳು ಕೆಲಸದಲ್ಲಿರೋ ಹುಡುಗಿಯೇ ಬೇಕು ಅಂತಾರೆ. ಇವಳು ಒಂದು ಎಂ ಎನೋ ಎಂ ಎಸ್ ಸಿನೋ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅನಿಸ್ತಾ ಇತ್ತು.
ನಾವಿಬ್ಬರು ಕೆಲಸಕ್ಕಾಗಿ ಕಾಲೇಜಿಗೆ ಹೋದರೆ ಮನೆಯಲ್ಲಿ ಒಂಟಿಯಾಗಿ ಒಬ್ಬಳೇ ಇದ್ದಳು. ಬರೆಯೋದು ಓದೋದು, ಮನೆಯ ಹತ್ತಿರವೇ ಪೋಸ್ಟ್ ಆಫೀಸ್ ಇದೆ. ಕತೆಗಳನ್ನು ಬೇರೆ ಬೇರೆ ಪತ್ರಿಕೆಗಳಿಗೆ ಪೋಸ್ಟ್ ಮಾಡ್ತಿದ್ಲು. ಪತ್ರಿಕೆಗಳಿಂದ ಕತೆಗಳು ಸತತವಾಗಿ ವಾಪಸ್ ಬರ್ತಾ ಇದ್ದವು. ಇಪ್ಪತ್ತೆರಡು ವರ್ಷ ಆಯಿತು. ನೇರವಾಗಿ ಬಿ ಎಗಾದರೂ ಕಟ್ಟಮ್ಮ ಅಂದೆ. ಇಲ್ಲ ಪಪ್ಪ, ಕಾದಂಬರಿಗಳನ್ನೇ ಬರೀತೀನಿ ಎಂದಳು. ನನಗೆ ಇವಳ ಭವಿಷ್ಯದ ಬಗ್ಗೆ ಚಿಂತೆ ಆಗಿತ್ತು. ಮಗಳ ಮೇಲಿನ ಪ್ರೀತಿಗೆ ಬೆಂಗಳೂರಿನ ವೃತ್ತಿನಿರತ ಪ್ರಕಾಶಕರನ್ನು ಭೇಟಿ ಮಾಡಿ ಹಸ್ತಪ್ರತಿಯನ್ನು ತೋರಿಸಿದೆ. ಖ್ಯಾತ ಲೇಖಕಿಯರದ್ದೇ ಸಾವಿರ ಪ್ರತಿ ಹಾಕಿಸ್ಲಿಕ್ಕೆ ನಾವು ಹೆದರ್ತೀವಿ. ಈಗಂತೂ ಕೌಂಟರ್ ಸೇಲ್ ಇಲ್ಲ. ಸರ್ಕಾರಿ ಗ್ರಂಥಾಲಯಗಳಲ್ಲಿ ನೂರಾರು ನಿಯಮಗಳು ಇರುತ್ತೆ. ಕೆಲವು ಪ್ರಕಾಶಕರು ಅಲ್ಲಿ ಗೆಲ್ತಾರೆ. ನಮಗೆ ಆ ವ್ಯವಹಾರಗಳಲ್ಲಿ ಚಾಕಚಕ್ಯತೆ ಇಲ್ಲ. ನೀವೇ ದುಡ್ಡು ಹಾಕಿ ಪುಸ್ತಕ ಪ್ರಕಟಿಸಿದರೂ ಮಾರಾಟ ರಿಸ್ಕ್ ನಾವು ತಗೊಳ್ಳಿಕ್ಕೆ ಸಿದ್ಧವಿಲ್ಲ ಎಂದರು. ಹೀಗಾಗಿ ನಿರಾಶನಾಗಿದ್ದೆ. ನಿಜಕ್ಕೂ ಅವಳ ಮದುವೆ, ಅವಳ ಸಾಹಿತ್ಯ ಪ್ರಕಾಶನ ಎರಡರ ಬಗ್ಗೆಯೂ ನನಗೆ ಚಿಂತೆ ಇತ್ತು. ಆದರೆ ಅವಳ ಅದೃಷ್ಟ ಜೋರಾಗಿದೆ. ಅವಳ ಸಾಹಿತ್ಯ ಪ್ರವೃತ್ತಿ, ಅವಳ ಬದುಕು ಎರಡನ್ನೂ ವಿಜೃಂಭಿಸೋ ನಿಮ್ಮಂಥ ಸಹೃದಯಿ ಶ್ರೀಮಂತರು ಅವಳ ಕೈ ಹಿಡಿತಾ ಇರೋದಕ್ಕೆ ಅಪರಿಮಿತ ಸಂತಸವಾಗಿದೆ ಎಂದರು. ಅವರಿಗೆ ಎರಡು ಹೊತ್ತು ರುಚಿ ರುಚಿಯಾಗಿರುವ ಊಟ ತಿಂಡಿ ಮಾಡಿಸಿ ವಿಡಿಯೋದಲ್ಲಿ ತಾನು ನಡೆಸಿದ ಕೆಲವು ಸಾಹಿತ್ಯ ಸಭೆಗಳ ಚಿತ್ರಣವನ್ನು ತೋರಿಸಿದ. ನೀವು ಟ್ಯಾಕ್ಸಿ ಮಾಡೋದು ಬೇಡ, ನಮ್ಮ ಕಾರಿನಲ್ಲೇ ನಿಮ್ಮನ್ನು ಬೆಂಗಳೂರಿಗೆ ಕಳಿಸಿಕೊಡ್ತೇವೆ ಎಂದ ಪ್ರವೀಣ್. ಬೇಡಿ, ನೀವು ಈ ದಿನ ತುಮಕೂರಿನ ಸಂಘದ ಸಮಾರಂಭಕ್ಕೆ ಹೋಗೋದು ಇದೆಯಲ್ಲ, ನಿನ್ನ ಆ ಕಾಲೇಜಿನ ಸಂಘದವರು ಬಂದು ಚೀಫ್ ಗೆಸ್ಟಾಗಿ ಅಂತ ಕರೀತಿದ್ರಲ್ಲ ಎಂದರು. ಇಲ್ಲ, ನನ್ನ ಸಂಬಂಧಿಗಳ ಓಡಾಟಕ್ಕಾಗಿ ಅಂಬಾಸಿಡರ್ ಕಾರಿದೆ. ಯಾವಾಗಲೂ ಬೆಂಗಳೂರಿನ ಮಳಿಗೆಗಳಲ್ಲಿ ನಮ್ಮ ಎಸ್ಟೇಟ್ ಉತ್ಪನ್ನಗಳ ಮಾರಾಟ ವ್ಯವಹಾರ ಇದ್ದೇ ಇರುತ್ತೆ. ನನ್ನ ಓಡಾಟಕ್ಕೆ ಮಾರುತಿ ತೌಸಂಡ್ ಇದೆ ಎಂದ. ಎರಡೆರಡು ಕಾರು, ಬೆಂಗಳೂರಿನಲ್ಲಿ ಎರಡು ಬಂಗ್ಲೆ, ಲಕ್ಷಾಂತರ ರೂಪಾಯಿಗಳ ಬ್ಯಾಂಕ್ ಬ್ಯಾಲೆನ್ಸ್, ಇಲ್ಲಿ ನಿರಂತರ ಆದಾಯದ ಈ ಎಸ್ಟೇಟ್. ನಿಜವಾಗಿ ನಮ್ಮ ಹುಡುಗಿ ಪುಣ್ಯ ಮಾಡಿದ್ದಳು ಎಂದು ಅವರು ಆನಂದಪಟ್ಟರು. ಮಾರನೆಯ ದಿನ ಪ್ರವೀಣ್ ಎಸ್ಟೇಟ್ ಮ್ಯಾನೇಜರ್ ಹಾಗೂ ಅವನ ಡ್ರೈವರ್ ಜೊತೆ ಇವರು ಮೂರೂ ಜನ ಬೆಂಗಳೂರಿಗೆ ಹೊರಡಲು ಉಪಹಾರಕ್ಕೆ ಕೂತಾಗ ಪ್ರವೀಣ್ ಕೇಳಿದ, ನಿಮಗಿನ್ನೂ ಎಷ್ಟು ವರ್ಷ ಸರ್ವಿಸ್ ಇದೆ ಎಂದು. ಅನುರಾಧಳ ತಂದೆ ಮೂರು ವರ್ಷ ಎಂದರು. ರಿಟೈರ್ ಆದ ಮೇಲೆ ನೀವು ಹಾಗೂ ಆಂಟಿ ಇಲ್ಲಿಗೆ ಬಂದ್ಬಿಡಿ. ನನಗೆ ಐಶ್ವರ್ಯ ದಂಡಿಯಾಗಿದೆ. ನನ್ನವರು ತನ್ನವರು ಕಡಿಮೆ. ಕೆಲವು ಅಸೂಯಪರರಾದ ಬಂಧುಗಳನ್ನು ನಾನೇ ದೂರ ಇಟ್ಟಿದ್ದೇನೆ. ಆಂಟೀನು ಸ್ವಯಂ ನಿವೃತ್ತಿ ಪಡೆದು ಇಲ್ಲಿಗೆ ಬಂದಿದ್ದರೆ ನನಗೆ ಅನುಗೆ ನಮ್ಮವರಾದ ಹಿರಿಯರಿದ್ದಾಗಿರುತ್ತದೆ ಎಂದ. ಅನುರಾಧಳ ತಂದೆ ಸಂತಸದಿಂದ ನಮಗೀ ಮಾತುಗಳಿಂದ ಅಮೃತಪಾನ ಮಾಡಿದಷ್ಟು ಸಂತೋಷವಾಯಿತು. ಅನುರಾಧಳನ್ನು ಬಿಟ್ಟರೆ ಬೇರೆ ಮಕ್ಕಳಿಲ್ಲ ನಮಗೆ. ನಮ್ಮದಾದ ಹತ್ತು ಲಕ್ಷ ರೂಪಾಯಿಗಳ ಹಣ ರಿಟೈರ್ಡ್ ಆದ ಮೇಲೆ ಬರುತ್ತದೆ. ಎನ್ ಎಸ್ ಸಿ ತಗೊಂಡ್ಬಿಡ್ತೀವಿ. ಆದರೂ ನಾವು ಬೆಂಗಳೂರಲ್ಲಿ ಸ್ವಂತ ಮನೆ ಮಾಡಿಲ್ಲ.
ಮಗಳಿಗೆ ಮದುವೆ ಮಾಡಿದ ಮೇಲೆ ಅಳಿಯ ಎಲ್ಲಿರ್ತಾನೋ ಅಲ್ಲೇ ಮನೆ ಅಂದ್ಕೊಂಡಿದ್ದೀವಿ. ಆದರೆ ಇದೆಲ್ಲ ಸಾಧ್ಯವಾ? ಎಂಥ ಅಳಿಯ ಸಿಗ್ತಾನೋ, ಬೀಗರು ಎಂಥವರು ಇರ್ತಾರೋ ಅಂತ ನಮಗೆ ಭಯವೂ ಆಗ್ತಾ ಇತ್ತು. ಆದರೆ ನಮ್ಮ ಪುಣ್ಯ ಚೆನ್ನಾಗಿತ್ತು. ನಮ್ಮ ಅನುಗೆ ನಿಮ್ಮಂಥ ಸಹೃದಯಶಾಲಿ, ಶ್ರೀಮಂತ, ಸುಸಂಸ್ಕೃತವರ ಸಿಕ್ಕಿದ ಎಂದು ಆನಂದಪಟ್ಟರು. ಮದುವೆ ಏಪ್ರಿಲ್ ಮೊದಲ ವಾರ ಅಂದರೆ ನಾಲ್ಕನೇ ತಾರೀಕು ಎಂದು ಕಾದಂಬರಿಯನ್ನು ಏಪ್ರಿಲ್ ಮೂರನೆಯ ವಾರ ಅಂದರೆ ಹದಿನೆಂಟನೇ ತಾರೀಕು ಬಿಡುಗಡೆ ಮಾಡುವುದೆಂದು ನಿಶ್ಚಯ ಮಾಡಿಕೊಂಡರು. ಎಲ್ಲರೂ ಊರಿಗೆ ಬಂದರು. ಆ ಸಂತೋಷದ ನಡುವೆ ತಾಯಿ ಕೇಳಿದರು, ಅನು, ನಿನ್ನ ಗೆಳತಿಯನ್ನು ಪ್ರವೀಣ್ ಏನೋ ಅತ್ತಿಗೆ ಅಂತಿದ್ರಲ್ಲ ಎಂದರು. ಅನುರಾಧ ಉತ್ತರಿಸಿ, ಅಮ್ಮ, ನಮ್ಮಣ್ಣ ಧೀರಜಣ್ಣ ಶಶಿನ ತುಂಬಾ ಇಷ್ಟಪಡ್ತಿದ್ದಾನಮ್ಮ ಎಂದು ತಿಳಿಸಿದಳು. ತಾಯಿಯ ಮುಖ ಸಪ್ಪಗಾಯಿತು. ಏಕಮ್ಮ ಎಂದಳು. ಎಲ್ಲ ಸುಸೂತ್ರವಾಗಾದರೆ ಸಂತೋಷವೇ. ಆದರೆ ನಿಮ್ಮ ದೊಡ್ಡಪ್ಪನವರಿಗೆ ತುಂಬಾ ದುಡ್ಡಿನ ಹುಚ್ಚು. ಎರಡನೆಯ ಮದುವೆ ಆಗಬೇಕಾದರೂ ಶ್ರೀಮಂತರ ಹುಡುಗಿನೇ ಹಿಡಿದು ವಿವಾಹವಾದರು. ಆಗ ಅವರು ಮೂವತ್ತು ಲಕ್ಷದವರೆಗೂ ಆಸ್ತಿಯನ್ನು ಉಳ್ಳವರು. ಬಡ ಹುಡುಗಿನ ವಿವಾಹ ಆಗಲಿಕ್ಕೆ ಬಿಡ್ತಾರಾ ಎಂದಳು. ಆದರೆ ಧೀರಜಣ್ಣ ತಂದೆ ಆಸ್ತಿಯನ್ನೆಲ್ಲ ತೊರೆದ ಬರ್ತಿದ್ದಾನಲ್ಲಮ್ಮ. ಈಗ ದೊಡ್ಡಪ್ಪನಿಗೇನು ಸ್ವಾತಂತ್ರ್ಯ ಇದೆ? ಶ್ರೀಮಂತ ಹುಡುಗಿ ವಿವಾಹವಾದದ್ದಕ್ಕೆ ಅವರು ಬೆಲೆ ಕೊಡಬೇಕಾಗಿದೆ. ದೊಡ್ಡಮ್ಮ ಎಲ್ಲ ಆಸ್ತಿಯನ್ನು ತಮ್ಮ ಮಗಳು ಅಳಿಯನಿಗೆಂದೇ ಮಾಡಿದ್ದಾರೆ. ದೊಡ್ಡಪ್ಪ ಯಾವುದಕ್ಕೂ ಪ್ರತಿಭಟಿಸಿಲ್ಲ. ಧೀರಜ್ ಮನೆ ಬಿಟ್ಟು ಆಗಲೇ ಗೆಳೆಯನ ಕೋಣೆಯಲ್ಲಿದ್ದಾನೆ. ಅದು ಆಗಿ ಆರು ತಿಂಗಳಾಗಿದೆ. ನನ್ನ ಬದುಕಿಗೆ ಈಗ ನಾನೇ ಸ್ವಾತಂತ್ರ್ಯ ಅಂತಾನೆ. ಏಪ್ರಿಲ್ಗೆ ಇಲ್ಲಿಗೆ ಬಂದು ಬಿಡ್ತಾನಮ್ಮ ಎಂದಳು. ಏನೋ ಅಮ್ಮ, ದೇವರು ಎಲ್ಲ ಒಳ್ಳೆಯದು ಮಾಡಿದರೆ ಸರಿ ಎಂದರಾಕೆ. ಅವರ ಸ್ವರದಲ್ಲಿ ಅತೀವ ಚಿಂತೆ ತುಂಬಿದ್ದು ಕಂಡು ಶಶಿಕಲಾ ಮೃದುವಾಗಿ ಕಂಪಿಸಿದಳು. ಅವಳೆದುರೇ ತಾಯಿ ಮಗಳ ಈ ಸಂಭಾಷಣೆ ನಡೆದಿತ್ತು. ರಾತ್ರಿ ಮಲಗಿದಾಗ ಅವಳಿಗೆ ಧೀರಜ್ನದೇ ಚಿಂತೆ. ಅನುರಾಧ ಎಷ್ಟು ಅದೃಷ್ಟಶಾಲಿ. ತಂದೆ ತಾಯಿಗಳ ಒಬ್ಬಳೇ ಮುದ್ದಿನ ಮಗಳು. ಮಗಳ ಹಿತಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧವಿರುವ ತಂದೆ ತಾಯಿಯರು. ಅವಳನ್ನು ಒಲಿದು ಬಂದ ಅತ್ಯಂತ ಶ್ರೀಮಂತವರ. ರೂಪದ ದೃಷ್ಟಿಯಿಂದ ಅಳೆದರೆ ಅವಳು ನನಗಿಂತ ನಲವತ್ತು ಪಟ್ಟು ಕಡಿಮೆ ಎನಿಸುವ ರೂಪದವಳು. ಆದರೆ ಅವಳ ಪ್ರಿಯನ ಕಂಗಳು ಅವಳ ಮುಖ ಕಮಲದಲ್ಲೇ ನೆಟ್ಟಿದವು. ನಿಮ್ಮ ಬಾವಿ ಅತ್ತಿಗೆಗೆ ನಿಮ್ಮಣ್ಣನಿಂದ ಪ್ರೇಮ ಪತ್ರ ಬರ್ತಾ ಇರುತ್ತಾ ಎಂದು ಒಮ್ಮೆ ತನ್ನ ಬಗ್ಗೆ ವಿಚಾರಿಸಿದ್ದ. ಅವನು ತನ್ನ ಕಾಗದದಲ್ಲಿ ನನ್ನನ್ನು ಶೋಕ ಸಾಗರದಲ್ಲಿ ಮುಳುಗಿದಂತಹ ಮುಖವುಳ್ಳವಳು ಎಂದಿದ್ದ. ನಿಜವೇ, ನಾನು ಆಗ ಶೋಕ ಸಾಗರದಲ್ಲೇ ಮುಳುಗಿದೆ. ತಂದೆ ತಾಯಿ ನೋಡಿದರೆ ಹೀಗೆ. ನಾನು ಊಳಿಗೆ ಮಾಡುತ್ತಿರುವ ಈ ಮನೆಯವರು ನನಗೆ ದೊಡ್ಡಪ್ಪ ದೊಡ್ಡಮ್ಮ ಎನಿಸದೆ ಶತ್ರುಗಳೇ ಆಗಿದ್ದಾರೆ. ಇದೇ ದಿನ ನನ್ನ ತಂಗಿ ಮದುವೆ ನಡೆಯುತ್ತಿರುತ್ತದೆ. ಎರಡು ದಿನದ ಹಿಂದೆ ಅಕ್ಕಂದಿಯರ ವಿವಾಹ ನಡೆದಿರಬಹುದು. ದೊಡ್ಡಪ್ಪ ದೊಡ್ಡಮ್ಮ ಹೋಗಿ ಐದು ದಿನಗಳಾಯಿತು. ಇನ್ನೂ ಅವರು ಬರುವುದು ಮೂರು ದಿನಗಳಾಗುತ್ತೆ.
ಗುರುವಾರ ಬೆಳಗ್ಗೆ ಬರಬಹುದು ಎಂದುಕೊಂಡಳು. ಆ ದಿನ ಸೋಮವಾರ. ಎಂದಿನಂತೆ ಬೇಗೆದ್ದು ಬಾಗಿಲಿಗೆ ನೀರು ಹಾಕಿ ಕಾಫಿಗೆ ನೀರಿಡಲು ಬಂದಳು. ಚೆನ್ನಮ್ಮ ಬಂದು ಬಾಗಿಲಿಗೆ ನೀರು ಹಾಕ್ತಿದ್ಲು. ನೀನ್ಯಾಕೆ ತೊಂದರೆ ತಗೊಂಡಮ್ಮ? ನೀನು ಇಲ್ಲಿರೋ ತನಕ ಅಡಿಗೆ ಮಾಡೋ ತೊಂದರೆಯಂತೂ ನನಗೆ ಇಲ್ಲ. ಹಾಯಾಗಿ ಎಂಟೂವರೆಗೆ ಎದ್ದು ಸ್ನಾನ ಅಲಂಕಾರ ಮುಗಿಸಿ ಶಾಲೆಗೆ ಹೋಗ್ತಾ ಇದ್ದೀನಿ ಎಂದಳು. ಇವತ್ತು ಚೆನ್ನಮ್ಮ ಬರೋಲ್ಲ ಅಂತ ಅವಳ ಚಿಕ್ಕ ಮಗ ಬಂದು ಹೇಳಿದ ಆಂಟಿ, ಹೀಗಾಗಿ ಪಾತ್ರೆನೂ ನಾನೇ ತೊಳೆದೆ ಎಂದು ಅವರಿಗೆ ಕಾಫಿ ನೀಡಿದಳು. ಹೋಗ್ಲಿ, ಸ್ನಾನ ಮುಗಿಸಿ ಬಂದು ನಾನು ನಿನಗೆ ಸಹಾಯ ಮಾಡಲಾ ಎಂದರು. ಬೇಡ ಆಂಟಿ, ಅರ್ಧ ಅಡಿಗೆ ಮುಗಿದು ಹೋಗಿದೆ. ಸೌತೆಕಾಯಿ ರಾಯ್ತ, ಹುರುಳಿಕಾಯಿ ಪಲ್ಯ ಮಾಡಿದ್ದೇನೆ. ಅನ್ನ ಸಾರು ಆಗೋಕು ಕುಕ್ಕರ್ ಇಟ್ಟಿದ್ದೀನಿ ಎಂದಳು. ಅವಳು ಕೆಲಸ ಮಾಡಿದ್ದನ್ನು ಗುರುತಿಸಿ ಅವರು ತುಂಬಾ ಹೊಗಳ್ತಾ ಇದ್ದರು. ಗಂಡ ಹೆಂಡತಿಯ ಜೊತೆ ಅನುರಾಧಳಿಗೂ ಬಡಿಸಬೇಕೆಂದು ಅವರಾಸೆ. ಆದರೆ ಅನುರಾಧ ಒಪ್ಪುತ್ತಿರಲಿಲ್ಲ. ಆಕೆ ನಾವಿಬ್ಬರೂ ಒಟ್ಟಿಗೆ ಕೂರೋಣ ಎನ್ನುತ್ತಿದ್ದಳು. ಅವರ ತಂದೆ ತಾಯಿ ಕೆಲಸಕ್ಕೆ ಹೊರಟ ಮೇಲೆ ಅವರಿಬ್ಬರೇ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಅಡಿಗೆಯನ್ನು ಜೋಡಿಸಿಟ್ಟುಕೊಂಡು ಊಟ ಮಾಡುತ್ತಿದ್ದರು. ಆ ದಿನ ಮಾತಾಡುತ್ತಾ ಬೇಕಾದದ್ದು ಎಡಗೈನಿಂದ ಬಡಿಸಿಕೊಂಡು ಊಟ ಮಾಡುತ್ತಿದ್ದರು ಅನುರಾಧ ಹಾಗೂ ಶಶಿಕಲಾ. ಕಾಲಿಂಗ್ ಬೆಲ್ ಸದ್ದಾಯಿತು. ಓ, ನಮ್ಮಣ್ಣ ಧೀರಜಣ್ಣ ಬಂದಿರಬಹುದು ಎಂದಳು. ಶಶಿಕಲಾ ನಗುತ್ತಾ, ಧೀರಜಣ್ಣನೇ ಬಂದಿದ್ದಾರೋ, ನಿಮ್ಮ ಅತ್ರಿ ಮಹರ್ಷಿಗಳೇ ಓಡಿ ಬಂದಿದ್ದಾರೋ ಎಂದಳು. ಇನ್ನೂ ನಿನ್ನೆ ತಾನೇ ಅವರ ಮಾಧವಿ ಎಸ್ಟೇಟಿಂದ ಬಂದಿದ್ದೀವಿ, ಪುನಃ ಬಂದಿರುತ್ತಾರೆಯೇ ಎಂದಳು ಅನುರಾಧ. ಕೈ ತೊಳೆದು ಹೋಗಿ ಬಾಗಿಲು ತೆರೆದಳು ಅನುರಾಧ. ನಿಂತಿದ್ದವನು ಧೀರಜ್. ಬಾ ಮಹಾರಾಯ, ಪಾಪ ನಮ್ಮ ಶಶಿಕಳಲಂತೂ ನಿಮ್ಮ ವಿರಹದಲ್ಲಿ ಕಂಗೆಟ್ಟು ಹೋಗಿದ್ದಾಳೆ. ಪತ್ರ ಅಂತೂ ನೀನು ಹಾಕೋದೇ ಇಲ್ಲ, ಮನಸ್ಸು ಬಂದಾಗ ಎಂದೋ ಒಮ್ಮೆ ಫೋನ್ ಮಾಡ್ತೀ ಎಂದಳು. ಕನ್ನಡದಲ್ಲಿ ನಂಗೆ ಬರೆಯಲಿಕ್ಕೆ ಬರಲ್ಲ, ಅವಳು ಬರೆದಿದ್ದನ್ನು ಹಾಗೂ ಹೀಗೂ ಓದ್ತೀನಷ್ಟೆ. ಅಪ್ಪ ಬಂದಿದ್ದಾರೆ, ಇಲ್ಲಿ ಹೋಟೆಲ್ ಜನಾರ್ದನ್ನಲ್ಲಿ ರೂಮ್ ಮಾಡಿ ಇಳ್ಕೊಂಡಿದ್ದಾರೆ. ನಿನ್ನ ಗೆಳತಿಯನ್ನು ಕರ್ಕೊಂಡೋಗಿ ಅವರಿಗೆ ಪರಿಚಯ ಮಾಡಿಸ್ತೀನಿ ಎಂದ. ಅನುರಾಧ ಕುತೂಹಲದಿಂದ, ಶಶಿ ನಿನ್ನ ಪ್ರೀತಿಸುತ್ತಿರುವ ವಿಷಯವನ್ನು ದೊಡ್ಡಪ್ಪನಿಗೆ ಹೇಳಿದ್ದೀಯಾ ಎಂದಳು. ಇವತ್ತು ಪರಿಚಯ ಮಾಡಿಸಿದ ಮೇಲೆ ಹೇಳ್ತೀನಿ. ಆ ಊರಿನಲ್ಲಿ ಹೇಳೋ ಹಾಗೆ ಇರಲಿಲ್ಲ. ಇಲ್ಲಿ ಅವರ ಗೆಳೆಯನ ಮಗಳ ಬರ್ತ್ಡೇಗೆಂದು ಬಂದಿದ್ದಾರೆ. ಸಂಜೆ ನಾಲ್ಕು ಗಂಟೆಯವರೆಗೆ ಬಿಡುವಿದೆ. ಐದು ಗಂಟೆಗೆ ನಾವು ಪಾರ್ಟಿಗೆ ಹೋಗ್ತಾ ಇರೋದು, ಅದುವರೆಗೂ ಇಲ್ಲೇ ಕಾಲ ಕಳೆಯೋಣ ಅಂತ ಬಂದೆ ಎಂದ. ಆ ವೇಳೆಗೆ ಶಶಿಕಳಳು ಬಂದಳು. ಅನುರಾಧ ವಿಷಯ ತಿಳಿಸಿದಾಗ ಶಶಿಕಳ ಹೆದರಿ, ಅಯ್ಯೋ ನಿಮ್ಮ ತಂದೆಯನ್ನು ನೋಡ್ಲಿಕ್ಕೆ ಭಯ ಆಗತ್ತಪ್ಪ ಎಂದಳು. ಅವರೇನು ಹುಲಿನಾ ಕರಡಿನ ಭಯ ಪಡ್ಲಿಕ್ಕೆ ಎಂದ ಧೀರಜ್. ಅಕಸ್ಮಾತ್ ಅವರು ನನ್ನನ್ನು ಒಪ್ಪದೇ ಇದ್ದರೆ ಎಂದಳು. ಅವರ ಸಮ್ಮತಿಯೊಂದಿಗೆ ನಿನ್ನನ್ನು ಮದುವೆ ಆಗ್ತೀನಿ, ಒಪ್ಪಿದರೆ, ಇಲ್ಲದಿದ್ದರೆ ರಿಜಿಸ್ಟರ್ ಮ್ಯಾರೇಜ್ ಎಂದ ಧೀರಜ್.
ಅನು, ನಿನ್ನ ಒಳ್ಳೆಯ ಸೀರೆ ಒಡವೆ ಕೊಡು, ನೀನು ಇವರೊಂದಿಗೆ ರಿಚ್ ಅಂಡ್ ಗ್ರ್ಯಾಂಡ್ ಆಗಿ ಅಲಂಕರಿಸಿಕೊಂಡು ಬಾ ಎಂದ. ನಿನಗೆ ಕಾಫಿ ಎಂದೇನೋ ಹೇಳತೊಡಗಿದಳು. ಬೇಡಮ್ಮ, ನನಗೆ ಪುರುಸೊತ್ತಿಲ್ಲ, ಟಿವಿ ನೋಡ್ತಾ ಇರ್ತೀನಿ, ನೀವಿಬ್ಬರೂ ಬೇಗ ಹೋಗಿ ನಿಮ್ಮ ಡ್ರೆಸ್ ಅಂಡ್ ಮೇಕಪ್ ಮುಗಿಸಿ ಬನ್ನಿ ಎಂದ. ಗೆಳತಿಯರಿಬ್ಬರು ಅರ್ಧ ಗಂಟೆಯಲ್ಲಿ ಸಿಂಗಾರವಾಗಿ ಬಂದರು. ಅವನು ತಂದಿದ್ದ ಕಾರ್ನಲ್ಲಿ ಹೋಟೆಲ್ ಜನಾರ್ದನ್ ತಲುಪಿದರು. ಸಣ್ಣ ಜರಿಯಂಚ ಹಾಗೂ ಸಣ್ಣ ಸಣ್ಣ ಜರಿಯ ಚೌಕಳಿ ಇದ್ದ ಅಚ್ಚ ಕೆಂಪು ಶಿಫಾನ್ ಸೀರೆ, ಕೆಂಪು ಕ್ವೀನಿ ಕುಪ್ಪಸದಲ್ಲಿ ಶಶಿಕಲಾ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಅನುರಾಧ ತನ್ನ ಓಲೆ ಜುಮ್ಕಿ ನೆಕ್ಲೆಸ್ ಅನ್ನು ಅವಳಿಗೆ ನೀಡಿದ್ದಳು. ಎರಡನೆಯ ಮಹಡಿಯನ್ನು ಲಿಫ್ಟ್ ಮೂಲಕ ತಲುಪಿ ಒಂದು ಕೋಣೆಯ ಒಳಗೆ ಅವರಿಬ್ಬರನ್ನು ಕರೆದುಕೊಂಡು ಹೋದ. ಅವನ ತಂದೆ ಮಂಚದ ಮೇಲೆ ಕೂತು ಏನನ್ನೋ ಓದುತ್ತಿದ್ದರು. ಐವತ್ತೆರಡು ವಯಸ್ಸಿನ ಆತ ಫುಲ್ ಸೂಟಿನಲ್ಲಿದ್ದರು. ಇಪ್ಪತ್ತೆಂಟು ವರ್ಷದ ಧೀರಜ್ಗೆ ಅವರ ಹಿರಿಯಣ್ಣನಂತೆ ಕಾಣುತ್ತಿದ್ದರು. ದಟ್ಟವಾದ ಕಪ್ಪು ಕ್ರಾಫ್, ಕಪ್ಪು ಮೀಸೆ ಇತ್ತು. ಡ್ಯಾಡಿ, ಅನು ಬಂದಿದ್ದಾಳೆ ಎಂದ. ಓ ಅನುನಾ, ಏನಮ್ಮ ಚೆನ್ನಾಗಿದ್ದೀಯಾ? ಮಂಚದ ಎದುರಿಗೆ ತಾನೇ ಎರಡು ಕುರ್ಚಿ ಎಳೆದು ಹಾಕಿದ. ಚೆನ್ನಾಗಿದ್ದೀನಿ ದೊಡ್ಡಪ್ಪ, ನೀವು ಮನೆಗೆ ಬಂದಿದ್ರೆ ಚೆನ್ನಾಗಿತ್ತು ಎಂದಳು. ಅವರು ನಕ್ಕು, ನಾನು ಬೆಂಗಳೂರಿಗೆ ಬಂದರೆ ನನ್ನ ವಿಸಿಟ್ ಮಾಡೋ ಸಂಖ್ಯೆ ಅಪಾರ. ಐವತ್ತನೇ ವಯಸ್ಸಿಗೆ ಕಂಪನಿಯಿಂದ ಹೊರಬಿದ್ದಿದ್ದರೂ ಗೆಳೆಯರು ಹಾಗೂ ಕಂಪನಿಯ ಅಧಿಕಾರಿಗಳು ಸಲಹೆ ಕೇಳಲಿಕ್ಕೆ ನನ್ನಲ್ಲಿಗೆ ಬರ್ತಿರುತ್ತಾರೆ. ವರ್ಷದಲ್ಲಿ ಮೂರ್ನಾಲ್ಕು ಸಲ ಬರ್ತಿರ್ತೀನಲ್ಲಮ್ಮ. ನನಗೆ ನೆಂಟರ ಮನೆಗಳು ಹೊಗ್ಗಲ್ಲ, ಅದು ನಿನಗೇ ತಿಳಿದಿದೆ. ಹೋದ ವರ್ಷ ಮೈಸೂರಿಗೆ ಬಂದಿದ್ರಂತೆ ನೀನು ನಿಮ್ಮ ತಂದೆ ತಾಯಿ. ನೀವು ಲಾಡ್ಜ್ನಲ್ಲೇ ಇದ್ರಲ್ಲ, ದೊಡ್ಡಪ್ಪನ ಮನೆ ಅಂತ ಬಂದ್ರಾ ಎಂದರು. ಅನುರಾಧ ಮೌನ ವಹಿಸಿದಳು. ಧೀರಜ್ ಅಷ್ಟರಲ್ಲಿ ಸ್ವಿಚ್ ಒತ್ತಿ ರೂಮ್ ಬಾಯ್ನನ್ನು ಕರೆದು ಬಾದಾಮಿ ಹಾಲು ತರಲು ಹೇಳಿದ. ನೀನಂತೂ ಗ್ರಾಜ್ಯುಯೇಟ್ ಆಗಲಿಲ್ಲ. ಡಾಕ್ಟರ್ ಇಂಜಿನಿಯರ್ ವರ ಬೇಕು ಅಂದರೆ ಗ್ರಾಜ್ಯುಯೇಟ್ ಆಗಿರಬೇಕು. ಆ ಕತೆ ಬರೆಯೋ ಹುಚ್ಚು ನಿಂಗೆ ಇನ್ನೂ ಹೋಗಿಲ್ವಾ ಎಂದರು. ಅನುರಾಧ ಸುಂದರವಾಗಿ ಮುಗುಳ್ನಕ್ಕಳಷ್ಟೆ. ಧೀರಜ್ ತಂದೆಗೆ, ಡ್ಯಾಡಿ, ಇವರನ್ನು ಪರಿಚಯ ಮಾಡಿಕೊಳ್ಳಿ, ಶಶಿಕಲಾ ಎಂದು ಈ ಹುಡುಗಿಯ ಹೆಸರು, ಅನುಳ ಆಪ್ತ ಗೆಳತಿ. ನಾನು ಈ ಹುಡುಗಿಯನ್ನೇ ವಿವಾಹವಾಗುವುದು ಎಂದ. ಯಾರ ಮಗಳು, ಯಾವ ಜಾತಿ ಎಂದೆಲ್ಲ ವಿಚಾರಿಸಿಕೊಂಡರು. ನೋಡಪ್ಪ, ನನ್ನ ಗೆಳೆಯ ಚಂದ್ರಶೇಖರ್ಗೆ ನಿನ್ನ ವಿಷಯವನ್ನು ಹೇಳಿ ಒಂದು ಸಂಬಂಧ ಕುದುರಿಸಿದ್ದೆ. ಹುಡುಗಿ ಅತ್ಯಂತ ಚೆಲುವೆ. ನಿನಗೆ ಅವನು ಉದ್ಯೋಗ ಹಾಗೂ ಇಪ್ಪತ್ತು ಲಕ್ಷ ವರದಕ್ಷಿಣೆ ಕೊಡ್ತಾರೆ. ನನ್ನಿಂದ ಅಂತೂ ನಿನಗೆ ಏನೂ ಸಿಗ್ತಿಲ್ಲ. ನೀನು ನಿನ್ನ ಚಿಕ್ಕಮ್ಮನ ಕೈಯಲ್ಲಿ ಜಗಳ ಆಡಿಕೊಂಡು ಹೊರಬಿದ್ದಿದ್ದಿ ಎಂದರು. ಧೀರಜ್ ತುಸು ಬೇಸರದಿಂದ, ನಾನು ಚಂದ್ರಶೇಖರ್ ಅವರಿಂದ ಉದ್ಯೋಗವನ್ನು ಮಾತ್ರ ಎಕ್ಸ್ಪೆಕ್ಟ್ ಮಾಡಿದ್ದೆ ಡ್ಯಾಡಿ. ಈ ಮದುವೆ ಹಾಗೂ ಹಣಕಾಸಿನ ವ್ಯವಹಾರ ನನಗೆ ಬೇಕಿಲ್ಲ. ಏನು ಚಿಕ್ಕಮ್ಮನಿಗೆ ಒಂದು ಐದು ಲಕ್ಷ ರೂಪಾಯಿಗಳ ಲಾಭ ಬೇರೆ ಇದೆಯಾ ಇದರಲ್ಲಿ? ನೀವು ಸಂಪೂರ್ಣವಾಗಿ ಚಿಕ್ಕಮ್ಮನ ಕೈಗೊಂಬೆ ಆಗ್ಬಿಟ್ಟಿದ್ದೀರಿ ಎಂದ. ಆತ ನಕ್ಕು, ಹುಚ್ಚ, ಅವಳಿಗೆ ಐದು ಲಕ್ಷ ರೂಪಾಯಿಯೇ ಸಿಗಲಿ, ಹತ್ತು ಲಕ್ಷ ರೂಪಾಯಿಯೇ ಸಿಗಲಿ, ಆ ವಿಷಯದ ಬಗ್ಗೆ ನೀನು ಯೋಚಿಸಬೇಡ. ನಿನಗೆ ಇಪ್ಪತ್ತು ಲಕ್ಷ ನೆಟ್ ಕ್ಯಾಶ್ ಅವರಿಂದ ಸಿಗುತ್ತೆ. ಗಾಂಧಿನಗರದಲ್ಲಿ ಒಂದು ಬಂಗ್ಲೆ ಕೊಡ್ತಾರೆ. ಅವರ ಕಂಪನಿಯಲ್ಲಿ ನಿನ್ನ ಹೆಸರಲ್ಲಿ ಐವತ್ತು ಲಕ್ಷಗಳ ಶೇರ್ಸ್ ಇರುತ್ತೆ. ಅವರ ಮೂರು ಜನ ಗಂಡು ಮಕ್ಕಳ ಹೆಸರಲ್ಲಿಯೂ ಎರಡೆರಡು ಕೋಟಿ ರೂಪಾಯಿಗಳವರೆಗೆ ಶೇರ್ಸ್ ಇದೆ. ಇನ್ನು ಉಳಿದ ಷೇರುಗಳು ಅವರ ಬ್ರದರ್ ಹಾಗೂ ಅವರ ಗಂಡು ಮಕ್ಕಳದು. ಕೋಟ್ಯಾಧೀಶ್ವರ ಕುಟುಂಬದ ಕುರೂಪಿ ಹುಡುಗಿ ಆಗಿದ್ದರೆ ನಾನೇ ಹೋಗ್ತಾ ಇರಲಿಲ್ಲ. ನಿನಗೆ ಸೌಂದರ್ಯ ಬಗೆಗಿರುವ ಹುಚ್ಚು ನನಗೆ ಗೊತ್ತು. ಆ ಹುಡುಗಿನ ಹೋಗಿ ನೋಡು, ಆಮೇಲೆ ನನಗೆ ಉತ್ತರ ಕೊಡು. ಆ ಹುಡುಗಿಯ ಕಾಲ ಬೆರಳ ಸಮಕ್ಕೂ ಇಲ್ಲ ಇವಳ ರೂಪ ಎಂದರು. ನಾನು ತಕ್ಕಡಿಯನ್ನು ತಂದು ಸೌಂದರ್ಯವನ್ನು ತೂಗಲ್ಲ ಡ್ಯಾಡಿ. ಅವಳು ಅಪ್ಸರಿಯೇ ಆಗಿರಬಹುದು, ಆದರೆ ನಾನು ಮನಸಾರ ಪ್ರೀತಿಸೋದು ಇವಳನ್ನೇ ಎಂದ. ಇವತ್ತು ಸಂಜೆ ನೀನೂ ಬಾ, ಪಾರ್ಟಿಯಲ್ಲಿ ಆ ಹುಡುಗಿನ ನೋಡು. ಆಮೇಲೆ ಸಹ ನೀನು ಈ ಹುಡುಗಿನೇ ವಿವಾಹ ಆಗ್ತೀನಿ ಅಂತ ಹಠ ಹಿಡಿದರೆ ನಿನ್ನ ಹಣೆ ಬರಹ ಅಂತ ನಾನು ಒಪ್ತೀನಿ ಎಂದರು. ಧೀರಜ್ ಎದ್ದು, ಆಯ್ತು ಡ್ಯಾಡಿ, ನಾನು ಇವರನ್ನು ಅವರ ಮನೆಗೆ ಬಿಟ್ಟು ಬರ್ತೀನಿ ಎಂದ. ನಾಲ್ಕು ಗಂಟೆಯ ಒಳಗೆ ಬಂದು ಬಿಡು, ನಾಲ್ಕೂವರೆಗೆ ನಾನು ಪಾರ್ಟಿಗೆ ಹೋಗಬೇಕು ಎಂದರು. ಅವನು ಹೊರಗೆ ಕಾರ್ ಪಾರ್ಕಿಂಗ್ ಮಾಡಿದ್ದ ಸ್ಥಳಕ್ಕೆ ಬಂದ. ಅನು, ನಾನು ನೀನು ಶಶಿ ಈಗ ಚಂದ್ರಶೇಖರ್ ಮನೆಗೆ ಹೋಗೋಣ. ಅವರಿಗೆ ನಾನು ಶಶಿನ ಪ್ರೀತಿಸ್ತಾ ಇರೋ ವಿಷಯ ಹೇಳಿಬಿಡ್ತೀನಿ. ಇಲ್ಲದಿದ್ದರೆ ಸಂಜೆ ಅಪ್ಪ ಬೇರೆ ಏನಾದರೂ ಮಾತಾಡಿ ಮದುವೆ ನಿಶ್ಚಯ ಮಾಡಿಬಿಡಬಹುದು. ಅವರಿಬ್ಬರು ಏನು ಮಾತಾಡಿಕೊಂಡಿದ್ದಾರೆಯೋ ಎಂದ. ಹೌದು, ಈಗ ಅಲ್ಲಿಗೆ ಹೋಗೋದು ಬಹಳ ಅವಶ್ಯಕ ಎಂದಳು ಅನುರಾಧ. ಶಶಿಕಲಾ ಒಂದು ತರಹ ಮಂಕಾಗಿ ಬಿಟ್ಟಿದ್ದಳು. ಕಾರು ಹತ್ತಿದರು ಮೂವರು. ಗಾಂಧಿನಗರದಲ್ಲಿದ್ದ ಚಂದ್ರಶೇಖರ್ ಅವರ ಮನೆಗೆ ಬಂದರು. ವಿಶಾಲ ಕಾಂಪೌಂಡ್ನಲ್ಲಿದ್ದ ನಾಯಿಗಳು, ಗೇಟಿನಲ್ಲಿ ಗೂರ್ಖ, ವರಂಡಾದ ಬಾಗಿಲ ಮುಂದಿದ್ದ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೋಡಿ ಶಶಿಕಲಾ ಭಯಭೀತಳಾದಳು. ಒಳಗೆ ಬಂದು ವಿಸಿಟರ್ ಕೋಣೆಯಲ್ಲಿ ಕುಳಿತಾಗ ಅಲ್ಲಿನ ಗುಮಾಸ್ತ ಅವನನ್ನು ಗುರುತಿಸಿ, ನಿಮ್ಮ ತಾಯಿ ಈಗ ತಾನೇ ಅಮ್ಮ ಅವರ ಜೊತೆ ಮಹಡಿಯ ಮೇಲೆ ಹೋದರಲ್ಲ ಎಂದ. ಹೌದಾ, ನಾನು ಅವರನ್ನು ಭೇಟಿ ಆಗಬೇಕಿತ್ತಲ್ಲ ಎಂದ. ಹೋಗಿ ಸಾಬ್, ನೀವಂತೂ ಈಗ ಈ ಮನೆಯವರೇ ಆಗ್ತಿದ್ದೀರಿ. ಹೋದ ವಾರ ನಿಮ್ಮ ಡ್ಯಾಡಿ ಮಮ್ಮಿ ಬಂದಿದ್ರಲ್ಲ ಎಂದ. ಅವನ ಮಾತು ಕೇಳಿ ಧೀರಜ್ ಮಹಡಿಯ ಮೇಲತ್ತಿ ಹೋದ. ಮಹಡಿಯ ಮೇಲೆ ವಿಶಾಲವಾದ ಕಾರಿಡಾರ್, ಕಾರಿಡಾರ್ನಿಂದ ಮುಂದೆ ಹಜಾರ ಇರಬಹುದು. ಬಾಗಿಲಿಗೆ ತೆರೆ ಹಾಕಿತ್ತು. ಚಿಕ್ಕಮ್ಮನ ಹಾಗೂ ಇನ್ನೊಬ್ಬ ಮಹಿಳೆಯ ಸ್ವರ ಕೇಳಿಸಿತು. ಹಿಂದಿನ ವಿಷಯ ತೆಗೆದು ನಮ್ಮ ಮಗಳನ್ನು ಹಿಂಸಿಸೋದು ಅಥವಾ ಅವರ ಮನಸ್ಸು ನೋಯಿಸೋದು ಮಾತ್ರ ಮಾಡಬಾರದಮ್ಮ ಎಂದಳು. ನೀವು ಏನು ಹೇಳ್ತಿದ್ದೀರಿ ಝಾನ್ಸಿ? ಹಂಗಿಸೋ ಅಂತ ತಪ್ಪು ಅವಳೇನು ಮಾಡಿದ್ದಾಳೆ? ನಿಮ್ಮ ಅಣ್ಣನ ಮಗನಿಗೆ ಕೊಡಬೇಕಂತಿದ್ರಿ, ಅವನ್ ಫಾರಿನ್ಗೆ ಹೋಗಿ ಅಲ್ಲೇ ಸೆಟ್ಲಾದ.
ಅಲ್ಲೇ ಬೇರೆಯವಳನ್ನು ವಿವಾಹವಾದ. ಈಗ ನಿಮ್ಮ ಹುಡುಗಿಗೆ ಬೇರೆ ವರನನ್ನು ಅನಿವಾರ್ಯವಾಗಿ ಹುಡುಕಲೇಬೇಕು. ಹುಡುಕ್ತಾ ಇದ್ದೀರಿ. ನಮಗೆ ನಿಮ್ಮ ಹುಡುಗಿ ಒಪ್ಪಿಗೆ ಇದ್ದಾಳೆ ಎಂದರು. ಆದರೆ ಆರು ತಿಂಗಳಿಂದ ನಿಮ್ಮ ಯಜಮಾನರು ನಿಮ್ಮ ಮಗನ ಬಗ್ಗೆ ಹೇಳ್ತಾ ಇದ್ದರು. ಆದರೆ ನಮಗೆ ನಮ್ಮ ಸೋದರಳಿಯನನ್ನೇ ಹಿಂದಕ್ಕೆ ಕರೆಸಿಕೊಳ್ಳಬೇಕು ಅಂತ ಹಠವಿತ್ತು. ಅವನಿಗೆ ಒಂದಲ್ಲ ನಾಲ್ಕು ಪತ್ರಗಳನ್ನು ಬರೆದೆವು. ನಮ್ಮ ಹುಡುಗಿಯ ಕೈಯಲ್ಲಿಯೂ ಒಂದು ನಾಲ್ಕು ಪತ್ರ ಬರೆಸಿದೆವು. ಅವನಿಂದ ಉತ್ತರವೇ ಇಲ್ಲ. ಫೋನು ಮಾಡಿದರೂ ಸಿಗ್ತಿರಲಿಲ್ಲ. ಕಡೆಗೆ ಹೋದ ತಿಂಗಳು ಪತ್ರ ಬರೆದು, ನೀವು ನನ್ನ ಬಗ್ಗೆ ಕೇಳಿದ್ದೆಲ್ಲ ನಿಜ. ನಾನು ರೋಸಿಯ ಪ್ರೇಮ ಪಾಶದಲ್ಲಿ ಮೈಮರೆತೆ. ಅವಳಿಂದ ಬಿಡುಗಡೆ ಸಾಧ್ಯವಾಗಲಿಲ್ಲ. ಅವಳನ್ನೇ ಈ ತಿಂಗಳು ಹದಿನೈದನೆಯ ತಾರೀಕು ವಿವಾಹವಾಗ್ತಿದ್ದೀನಿ. ಅವಳಿಗೆ ಈಗ ಮೂರು ತಿಂಗಳಾಗಿದೆ ಅಂತ ಬರೆದು ಫೋಟೋ ಕೂಡ ಕಳಿಸಿದ್ದ. ಆಮೇಲೆ ನಾವು ಅವನ ಮೇಲಿನ ಮೋಹವನ್ನು ಬಿಟ್ಟು ನಿಮ್ಮ ಯಜಮಾನರಿಗೆ ವಿಷಯವನ್ನು ತಿಳಿಸಿದ್ದೀವಿ. ಈ ವಿಷಯವೆಲ್ಲ ನನ್ನ ಮಗನಿಗೆ ಹೇಳಬೇಡಿ. ಆ ಹುಡುಗಿಯ ಬರ್ತಡೇ ನೆಪ ಮಾಡಿ ಕರೆಯಿರಿ. ಆ ಹುಡುಗಿಯ ರೂಪವನ್ನು ನೋಡಿ ಮರಳಾಗಿ ಬಿಡ್ತಾನೆ. ಅವನಿಗೆ ತುಂಬಾ ಸೌಂದರ್ಯದ ಹುಚ್ಚು ಎಂದರು. ಧೀರಜ್ನ ಚಿಕ್ಕಮ್ಮ, ಹಾಗೇ ಮಾಡಿ, ಇವತ್ತು ಸಂಜೆ ಫಂಕ್ಷನ್ಗೆ ನಾನು ಬರೋಲ್ಲ. ಅವರು ಅಪ್ಪ ಮಗ ಮಾತ್ರ ಬರ್ತಾರೆ. ಅವನಿಗೆ ಮದುವೆ ವಿಷಯ ತಿಳಿಸಿ. ಮುಂದೆ ಮದುವೆ ಆದ ಮೇಲೂ ಅವನು ಹೆಂಡತಿಯ ಜೊತೆ ನೀವು ಕೊಟ್ಟ ಬಂಗ್ಲೆಯಲ್ಲಿ ಇರ್ತಾನೆ. ನಾವು ಗಂಡ ಹೆಂಡತಿ ಮಗಳು ಅಳಿಯ ಮೈಸೂರಲ್ಲಿ ಇರ್ತೀವಿ ಎಂದರು. ಶ್ರೀಧರ್ ಬಾಲ್ಕನಿಯಿಂದ ಹಿಂದೆ ಸರಿದು ಮೆಟ್ಟಿಲಿಳಿದು ಕೆಳಗೆ ಬಂದ. ವರಂಡಾದ ಕುರ್ಚಿಯ ಮೇಲೆ ಕುಳಿತಿದ್ದ ಶಶಿಕಲಾ ಹಾಗೂ ಅನುರಾಧ ಬಳಿ ಅತ್ಯಂತ ಸುಂದರಳಾದ ತರುಣಿಯೊಬ್ಬಳು ನಿಂತು ಮಾತಾಡುತ್ತಿದ್ದಳು. ನಮಸ್ಕಾರ, ನಾನು ಧೀರಜ್ ಅಂತ, ಮುರಳಿರವರ ಮಗ. ನಿಮ್ಮ ತಂದೆಯವರನ್ನು ಭೇಟಿ ಆಗಬೇಕಿತ್ತು ಎಂದ. ಪಪ್ಪ ಈಗ ತಾನೇ ಹಬ್ಬದ ಸಿಹಿ ಊಟ ಮುಗಿಸಿ ಮಲಗಿದ್ದಾರೆ, ಎರಡು ಗಂಟೆಗೆ ಹೇಳ್ತಾರೆ ಎಂದಳು. ಇಲ್ಲೇ ಥಿಯೇಟರ್ ರೂಮಿಗೆ ಬನ್ನಿ, ಯಾವುದಾದರೂ ಪಿಕ್ಚರ್ ಹಾಕ್ತೀನಿ, ಇನ್ನೊಂದು ಗಂಟೆ ನಿಮಗೆ ಬೋರ್ ಆಗಬಾರದಲ್ಲವಾ ಎಂದು ಅಲ್ಲೇ ವರಂಡಾದ ಒಂದು ಕೋಣೆಗೆ ಕರೆದುಕೊಂಡು ಹೋದಳು. ಇಂಗ್ಲಿಷ್ ಹಿಂದಿ ಚಿತ್ರಗಳ ಹಲವಾರು ವಿಡಿಯೋ ಕ್ಯಾಸೆಟ್ ಅವನ ಮುಂದೆ ಹರಡಿ, ಯಾವುದು ನೋಡ್ತೀರಿ ಎಂದಳು. ನಂದೇನೂ ಚಾಯ್ಸ್ ಇಲ್ಲ, ನನ್ನ ತಂಗಿ ಅಥವಾ ನನ್ನ ಹುಡ್ಬಿ ಯಾವುದು ಹಾರಿಸಿದರೆ ಅದು ಎಂದ. ನಿಮ್ಮ ಹುಡ್ಬಿ? ಕೊಂಚ ಗಲಿಬಿಲಿಗೊಂಡಂತೆ ಕೇಳಿದಳವಳು. ಇವಳು ನನ್ನ ಹುಡ್ಬಿ ಶಶಿಕಲಾ, ಇವಳು ನನ್ನ ಸಿಸ್ಟರ್ ಅನುರಾಧ ಎಂದು ಪರಿಚಯ ಮಾಡಿಸಿದ. ಅವಳು ನಿರ್ವೀಕಾರವಾಗಿ ಕ್ಯಾಸೆಟ್ ಯಾವುದು ಹಾಕಲಿ ಎಂದಾಗ ಹಮ್ ಆಪ್ ಕೆ ಹೈ ಕೌನ್ ವಿಡಿಯೋ ಕ್ಯಾಸೆಟ್ ಹಾರಿಸಿದಳು ಶಶಿಕಲಾ. ವಿಶಾಲವಾದ ಮೂವತ್ತೆರಡು ಅಂಗುಲದ ತೆರೆಗೆ ಅದನ್ನು ಅಳವಡಿಸಿ ಅವಳು ಹೊರ ನಡೆದಳು. ಚಿತ್ರವನ್ನು ಅರ್ಧ ನೋಡಿದ್ದರು. ಸಮಯ ಆಗಿರುವ ಪರಿವೇ ಕಾಣಲಿಲ್ಲ. ಜುಬ್ಬಾ ಪೈಜಾಮ ಧರಿಸಿದ್ದ ಚಂದ್ರಶೇಖರ್ ಒಳಗೆ ಬಂದರು. ಅವನು ರಿಮೋಟ್ ಕಂಟ್ರೋಲ್ನಿಂದ ಟಿವಿಯನ್ನು ಹಾರಿಸಿ ಎದ್ದು ನಿಂತು, ನಮಸ್ಕಾರ ಸರ್.
ನಮಸ್ಕಾರ, ಕುತ್ಕೊಳ್ಳಿ, ಏನು ವಿಷಯ ಎಂದರು. ನಿಮ್ಮ ಕಂಪನಿಯ ಕೆಲಸ ಏಪ್ರಿಲ್ಗೆ ಸಿಕ್ಕೋದು ಖಚಿತ ಆದರೆ ನಾನು ಮುಂಬೈ ಆಫರ್ ರಿಜೆಕ್ಟ್ ಮಾಡಬೇಕಂತಿದ್ದೀನಿ. ನನ್ನ ಗೆಳೆಯನಿಂದ ಪುನಃ ಲೆಟರ್ ಬಂದಿದೆ ಎಂದ. ಇವರೆಲ್ಲ ಯಾರೂ ಅಂತ ತಿಳಿಯಲಿಲ್ಲ ಎಂದರು. ಇವಳು ನಮ್ಮ ಚಿಕ್ಕಪ್ಪನ ಮಗಳು ಅನುರಾಧ, ಇವಳು ನನ್ನ ಉಡ್ಬಿ ಶಶಿಕಲಾ ಎಂದ. ನೀವು ಈ ಹುಡುಗಿನ ಪ್ರೀತಿಸ್ತಾ ಇರೋದು ನಿಮ್ಮ ತಂದೆಗೆ ಗೊತ್ತಾ? ಧೀರಜ್ ವಿನಯದಿಂದ, ಗೊತ್ತು ಸರ್, ಅವರೇ ಆಶೀರ್ವಾದ ಮಾಡಿ ಕಳಿಸಿದರು ಎಂದ. ನಿಮಗೆ ಈ ಹುಡುಗಿಯ ಜೊತೆ ಎಂಗೇಜ್ ಆಗಿದೆಯಾ ಎಂದರು. ಇಲ್ಲ ಸರ್, ಉದ್ಯೋಗದ್ದು ಗ್ಯಾರಂಟಿ ಆದ್ಮೇಲೆ ವಿವಾಹ ಆಗಬೇಕಂತಿದ್ದೀನಿ. ಈ ಹುಡುಗಿಯ ವಿಷಯ ನಿಮ್ಮ ತಂದೆಗೆ ತಿಳಿಸಿ ಎಷ್ಟು ದಿನ ಆಯಿತು ಎಂದರು. ಆರು ತಿಂಗಳಾಯಿತು ಸರ್, ಬೇಕೆಂದೇ ಸುಳ್ಳು ಹೇಳಿದ. ನನ್ನ ಮಗಳ ವಿಷಯ ನಿನಗೆ ಅವರು ಹೇಳಲಿಲ್ಲವಾ? ನಿನ್ನೆ ಆಹ್ವಾನ ಪತ್ರಿಕೆ ಕಳಿಸಿದಾಗಲೂ ಎಂದರು. ನನಗೆ ಈ ಬರ್ತಡೇ ವಿಷಯ ಇಲ್ಲಿ ಬಂದ ಮೇಲೆ ತಿಳಿತು ಸರ್. ನಮ್ಮ ತಂದೆ ಹಿಂದೊಮ್ಮೆ ನಿಮ್ಮ ಡಾಟರ್ ಬಗ್ಗೆ ಹೇಳಿದ ನೆನಪು. ಅವರ ಸೋದರ ಮಾವನ ಮಗ ಅಂದರೆ ನಿಮ್ಮ ಸೋದರಳಿಯ ಫಾರಿನ್ನಲ್ಲಿದ್ದಾರೆ, ಅವರು ಬಂದ ಮೇಲೆ ಮದುವೆ ಅಂದಿದ್ದ ನೆನಪು ಎಂದ. ಚಂದ್ರಶೇಖರ್ ಅವರ ಹುಬ್ಬುಗಳು ಹೆಣೆದುಕೊಂಡವು. ಉದ್ಯೋಗದ ವಿಷಯ ನಾಳೆ ಇನ್ನಿಬ್ಬರು ಡೈರೆಕ್ಟರ್ ಜೊತೆ ಚರ್ಚಿಸಿ ಯಾವುದಕ್ಕೂ ಖಚಿತವಾದರೆ ತಿಳಿಸ್ತೀನಿ. ನೀವು ಮುಂಬೈಗೂ ಅಪ್ಲೈ ಮಾಡಿರಿ, ನಮ್ಮ ಕಂಪನಿಯನ್ನೇ ನಂಬಿಕೊಂಡಿರಬೇಡಿ ಎಂದರು. ಆದರೆ ಸರ್, ನಾನು ಹೋದ ಸಲ ಬಂದಾಗ ಮುಂಬೈ ವಿಷಯ ಮರೆತು ಬಿಡಿ, ಏಪ್ರಿಲ್ ಹೊತ್ತಿಗೆ ಇಲ್ಲಿ ನಿಮಗೆ ಖಚಿತವಾಗಿ ಉದ್ಯೋಗ ಸಿಗುತ್ತೆ ಅಂದ್ರಲ್ಲ ಎಂದ. ಚಂದ್ರಶೇಖರ್ ಗಡುಸಾಗಿ, ಆಗ ಹಾಗೆ ಅಂದಿದ್ದೆ ಕಣ್ರಿ, ಆಗಿನ ಸಿಚುಯೇಷನ್ ಹಾಗಿತ್ತು, ಈಗಿನ ವಾತಾವರಣ ಬೇರೆ ಇದೆ. ಇಬ್ಬರು ಡೈರೆಕ್ಟರ್ ತಮ್ಮ ಕಡೆಯ ಒಬ್ಬೊಬ್ಬ ಸಾಫ್ಟ್ವೇರ್ ಇಂಜಿನಿಯರನ್ನು ಹುಡುಕಿ ಆಯ್ಕೆ ಮಾಡಿಕೊಂಡಿದ್ದಾರೆ. ನನಗೆ ಅವರೊಂದಿಗೆ ಘರ್ಷಣೆ ಇಷ್ಟವಿಲ್ಲ ಎಂದರು. ಆಯಿತು ಸರ್, ತಾವು ಸ್ಪಷ್ಟವಾಗಿ ಹೇಳಿದ್ದು ಒಳ್ಳೆಯದಾಯಿತು. ಏಕೆಂದರೆ ಮುಂಬೈಯಲ್ಲಿರೋ ಉದ್ಯೋಗಕ್ಕೆ ಈಗ ನಿಂದೇ ಟ್ರೈ ಮಾಡ್ತೀನಿ. ಏಪ್ರಿಲ್ವರೆಗೆ ಕಾದಿದ್ರೆ ಇಲ್ಲಿಯೂ ಇಲ್ಲ ಅಲ್ಲಿಯೂ ಇಲ್ಲ, ಹಾಗೆ ಆಗ್ತಿತ್ತು ಎಂದ. ಆಯಿತು, ಟ್ರೈ ಮಾಡಿ, ವಿಶ್ you good luck ಎಂದು ಎದ್ದರು. ಧೀರಜ್ ಶಶಿಕಲಾ ಹಾಗೂ ಅನುರಾಧ ಜೊತೆ ಹೊರಟು ನಿಂತ. ಹೊರಗೆ ಬಂದು ಕಾರಿನಲ್ಲಿ ಕೂತ. ಅನುರಾಧಳ ಮನೆ ಬರುವವರೆಗೆ ಯಾರೂ ಮಾತಾಡಲಿಲ್ಲ. ಒಳಗೆ ಬಂದ ಮೇಲೆ ಅನುರಾಧ, ಹಾಗಾದರೆ ನಿನಗೆ ಇಲ್ಲಿ ಕಂಪನಿಯ ಕೆಲಸ ಸಿಗೋಲ್ಲ ಅಲ್ಲವಾ ಎಂದಳು. ಅವನು ಸುಮ್ಮನಿದ್ದ. ಈ ಕತೆ ಭಾಗ ಏಳರಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.